ನಮಸ್ಕಾರ ಗುರು, ನಾನು ನಿಮ್ಮ ನಾನ್ ಕನ್ನಡಿಗ. ಸಾವಿರದ ಹದಿನೆಂಟರಲ್ಲಿ ನಾನು ಫಸ್ಟ್ ನನ್ನ ಫೋನ್ ತಗೊಂಡೆ. ಅವಾಗ ನಾನು ಸ್ಟಾರ್ಟಿಂಗ್ ಓಪನ್ ಮಾಡಿದಾಗ ನಾನು ಯೂಟ್ಯೂಬ್ನ ತುಂಬ ನೋಡ್ತಿದ್ದೆ. ಒಂದು ಅಪ್ಲಿಕೇಶನ್ನ ಆ್ಯಕ್ಟಿವ್ ಮಾಡೋದಾಗಿರಲಿ ಅಥವಾ ಪಾಸ್ವರ್ಡ್ ಚೇಂಜ್ ಮಾಡೋದಾಗಲಿ, ಜಿಮೇಲು ಪ್ರತಿಯೊಂದೂ ನಾನು ಯೂಟ್ಯೂಬಿಂದನೇ ನೋಡ್ತಾ ಇದ್ದೆ. ಸಡನ್ನಾಗಿ ಒಂದು ಸಲ ಫ್ಲ್ಯಾಶ್ ಆಯಿತು, ಯಾವ ಥರ ಈ ಥರ ಎಲ್ಲ ವೀಡಿಯೋ ಸಿಗುತ್ತಲ್ಲ, ಇದನ್ನ ಅಪ್ಲೋಡ್ ಹೇಗೆ ಮಾಡ್ತಾರೆ, ಎಲ್ಲಿಂದ ಬರುತ್ತೆ ಇದು ವೀಡಿಯೋ, ಯಾರು ಮಾಡ್ತಾರೆ, ಇದನ್ನ ಎಲ್ಲಿ ಯಾರು ಬೇಕಾದರೂ ಮಾಡ್ಬೋದು, ಯಾರು ಬೇಕಾದ್ರೂ ಅಪ್ಲೋಡ್ ಮಾಡ್ಬೋದು ಅಂತ ಸ್ವಲ್ಪ ದಿನ ಆದಮೇಲೆ ನಂಗೆ ಗೊತ್ತಾಗ್ತಾ ಬಂತು. ಅದಾದಮೇಲೆ ಹೌದಾ ಅಂತ ನಾನು ಸುಮ್ಮನಾಗಿ, ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ಮತ್ತೆ ನನಗೆ ಕ್ಯೂರಿಯಾಸಿಟಿ ಬರ್ತಾ ಸ್ಟಾರ್ಟ್ ಮಾಡಿದೆ ಯೂಟ್ಯೂಬಲ್ಲಿ. ಯಾವ ಥರ ಅಂದರೆ, ಇವಾಗ ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ, ಯಾವ ಥರ ನಾವು ಅಪ್ಲೋಡ್ ಮಾಡ್ಬೋದಾ, ಆ ಥರ ನನಗೆ ಸ್ವಲ್ಪ ದಿನ ಆದಮೇಲೆ ನನಗೆ ಕ್ಯೂರಿಯಾಸಿಟಿ ಬರೋಕ್ಕೆ ಸ್ಟಾರ್ಟ್ ಮಾಡ್ತು. ಅದೊಂದು ಸ್ವಲ್ಪ ಜನ ಹೇಳಿದರು, ಅದನ್ನು ಬೇರೆ ಆ್ಯಪ್ಗಳ ಯೂಸ್ ಮಾಡ್ದಂಗೆ ಯಾವ್ದು ಬೇಕೋ ಸಿಕ್ಕಿ ಸಿಕ್ಕಿದ ವೀಡಿಯೋನ ಅಪ್ಲೋಡ್ ಮಾಡೋಂಗಿಲ್ಲ, ಅದರಲ್ಲಿ ತುಂಬ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ ಅಂತ ನಂಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು. ಕಾಪಿರೈಟ್ ಇಶ್ಯೂ ಬರುತ್ತೆ ಬರುತ್ತೆ ಅನ್ನೋದು ಗೊತ್ತಾಯಿತು. ಅದನ್ನ ನಾವು ಬೇರೆ ಆ್ಯಪ್ಗಳನ್ನ ನಾರ್ಮಲ್ ಯೂಸ್ ಮಾಡೋ ಥರ, ಅಂದರೆ ಯೂಸ್ ಮಾಡೋ ಥರ ಆಗಿರ್ಬೋದು, ವೀಡಿಯೋ ಅಪ್ಲೋಡ್ಸ್ ಮಾಡೋದ್ರ ಥರ ಆಗಿರ್ಬೋದು, ಮಾಡಿ ಮಾಡೋಕ್ಕಾಗಲ್ಲ. ಅದರದ್ದೇ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ, ಅದರದ್ದೇ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ ಅಂತ ನಂಗೆ ಗೊತ್ತಾಯಿತು. ನಾನು ಅಪ್ಲೋಡ್ ಮಾಡೋಣ ಅಂತೇಳಿ ನನ್ನ ಮೊದಲನೇ ವೀಡಿಯೋ ಎರಡು ಸಾವಿರದ ಇಪ್ಪತ್ತರಲ್ಲಿ, ಅಂದರೆ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ನಾನು ಎರಡು ವರ್ಷ ತೊಗೊಂಡೆ. ಅದು ನನ್ನ ಮೊದಲನೇ ವೀಡಿಯೋನ ಅಪ್ಲೋಡ್ ಮಾಡಿದೆ. ಆದರೆ ನಂಗೆ ಅದು ಅನ್ನಿಸ್ತಿಲ್ಲ, ಯಾಕಂದರೆ ಕ್ಲಾರಿಟಿ ಇಶ್ಯೂ ಇತ್ತು, ಕ್ಲಾರಿಟಿ ಇರಲಿಲ್ಲ. ಆಮೇಲೆ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರಲಿಲ್ಲ, ಯಾಕಂದರೆ ಹೆಚ್ಚಿನ ಥರ ನಾನು ನೋಡ್ತಿದ್ದೀನಿ, ಹೆಚ್ಚಿನ ಥರ ನಾನು ಮಾಡಬೇಕು ಅಂತ ಅನಿಸಿ ನಾನು ಅದನ್ನ ಡಿಲೀಟ್ ಮಾಡಿದೆ. ಅದಾದಮೇಲೆ ನನ್ನ ಎಜುಕೇಷನ್ ಕಂಪ್ಲೀಟ್ ಆಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಬೆಂಗ್ಳೂರಿಗೆ ಹೋದೆ. ಅಲ್ಲಿ ಬೆಂಗಳೂರಲ್ಲಿ ಯಾವ ಥರ ಅಂದರೆ, ಇವಾಗ ಕನ್ನಡ ಗೊತ್ತಿದ್ರೂ ಕನ್ನಡ ಮಾತಾಡಲ್ಲ. ಯಾವ ಥರ ಅಂದರೆ, ಇವಾಗ ಬಸ್ಸಲ್ಲಿ ಏನಾದರೂ ಹೋಗಿ ಟ್ರಾವೆಲ್ ಮಾಡ್ತಿದ್ದೀವಿ ಅಂದರೆ, ಇವಾಗ ಬೇರೆ ಭಾಷೆ ಪದಗಳು ಅಂದರೆ ಕನ್ನಡಿಗರು ಅವರು ಅವ್ರಿಗೂ ಗೊತ್ತು ಕನ್ನಡ ಬರುತ್ತೆ ಅಂತ, ಅವರು ಕನ್ನಡಿಗರೇ, ನನಗೂ ಗೊತ್ತು. ಆದರೆ ಅವರು ಮಾತಾಡ್ತಿದ್ದೇನು ಬೇರೆ ಭಾಷೆಯಿಂದ ಯೂಸ್ ಮಾಡಿ, ಈ ನನ್ನ ಈ ನೇಮ್ನ ನಾನು ಕನ್ನಡಿಗ ಅಂತ ಇಟ್ಟರೆ ಈ ಥರ ಹೆಸರಿಡಬೇಕು. ಈಗ ಯಾವುದೋ ವೀಡಿಯೋ ನೋಡ್ತಿದ್ರೆ, ಯಾರ್ದು ವೀಡಿಯೋ ನೋಡ್ತಿದ್ದೀಯ ಅಂತಂದರೆ, ನಾನು ನಾನ್ ಕನ್ನಡಿಗ ನೋಡ್ತಾಯಿದ್ದೀನಿ. ಆವಾಗಲೂ ಹೆಮ್ಮೆಯಿಂದ ಹೇಳ್ಕೋಬೇಕು, ನಾನು ನಾನು ಕನ್ನಡಿಗ. ಆ ಪದದಲ್ಲಾದರೂ ನಾನು ಬಾಯಿಂದ ಹೇಳಿಸ್ಬೇಕು ನಾನು ಕನ್ನಡಿಗ ಅಂತ ಒಂದು ಉದ್ದೇಶದಿಂದ ನಾನು ಈ ಚಾನಲ್ಗೆ ನಾನು ಕನ್ನಡಿಗ ಅಂತ ನೇಮ್ ಇಟ್ಟಿದ್ದೀನಿ. ಅದಾದಮೇಲೆ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೂ ನಾನು ಒಂದು ಬೆ ಹೆಲ್ಮೆಟ್ದು ವೀಡಿಯೋ ಮಾಡಿದೆ. ಆಮೇಲೆ ಯಾವುದು ಬೆಸ್ಟ್ ಹೆಲ್ಮೆಟು, ಯಾವ ಬಜೆಟಲ್ಲಿ ಹೆಲ್ಮೆಟು ಯಾವ ಥರ ಇರುತ್ತೆ, ಅದರ ಸೇಫ್ಟಿ ಬಗ್ಗೆ ನಾನು ಎಲ್ ವೀಡಿಯೋ ಮಾಡಿದೆ. ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ, ಯಾಕಂದರೆ ನಾನು ಅವಾಗ ವೀಡಿಯೋ ಕ್ಲಾರಿಟಿ ತುಂಬ ಕಡಿಮೆ ಇತ್ತು. ಸೆವೆನ್ ಟ್ವೆಂಟಿ ಪಿ ಎಲ್ಲ ಅಪ್ಲೋಡ್ ಮಾಡ್ತಿದ್ದೆ. ಆಮೇಲೆ ಅದು ನೀಟಾಗಿ ಎಡಿಟು ಮಾಡ್ತಾ ಇರಲಿಲ್ಲ. ಇದೆಲ್ಲ ಮಿಸ್ಟೇಕ್ಸ್ಗಳೆಲ್ಲ ಆದಮೇಲೆ ನಾನೊಂದು ಒಳ್ಳೆ ಫೋನ್ ತೊಗೊಂಡೆ, ಒಳ್ಳೆ ಕ್ಯಾಮ್ರಾ ತೊಗೊಂಡೆ. ಅದಾದಮೇಲೆ ಇವಾಗ ನಾನು ಪ್ರೆಸೆಂಟಾಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು, ಮಾಡಲೇಬೇಕು ಅಂತ ಹೇಳಿ ಇವಾಗ ನಾನು ಅಷ್ಟೇ ರೆಡಿಯಾಗಿ ನಿಂತ್ಕೊಂಡಿದ್ದೀನಿ. ಇವಾಗ ನಾನು ಇನ್ಮೇಲೆ ನಾನು ಕನ್ಸಿಸ್ಟೆನ್ಸಿ ಫಾಲೋ ಮಾಡ್ತೀನಿ. ವಾರದಲ್ಲಿ ಏನಾದರೂ ಎರಡರಿಂದ ಮೂರು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕನ್ಸಿಸ್ಟೆಂಟಾಗಿ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೀವು ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದು ನನ್ನ ಮೊದಲೇ ವೀಡಿಯೋ ಆಗಿರೋದ್ರಿಂದ ನಾನು ನಿಮ್ಮ ಹತ್ರ ಇಷ್ಟೆಲ್ಲ ಹಂಚ್ ಹಂಚ್ಕೋಬೋದು, ನನ್ನ ಚಾನಲ್ ಬಗ್ಗೆ ಈ ಥರ ಹೇಳ್ಬೋದು ಅಂತ ಹೇಳಿ ನಾನು ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ, ಸ್ಟಾರ್ಟ್ ಮಾಡೋಣ, ಯಾವ ಥರ ಡೆವಲಪ್ಮೆಂಟ್ಸ್ ಆಗುತ್ತೆ. ಇದು ಮೊದಲೇ ವೀಡಿಯೋ. ಇದಾದಮೇಲೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾವ ಥರ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮಗೆ ಒಂಥರ ಇನ್ನೂ ಹೆಚ್ಚಿನ ವೀಡಿಯೋ ಮಾಡೋಣ, ಇನ್ನೂ ಹೆಚ್ಚಿನ ತಿಳ್ಕೊಳ್ಳೋಣ, ನಮ್ಮ ಎಲ್ಲರಿಗೂ ಹೇಳೋಣ. ಹೇಳಿ ನಮ್ಮ ಮನೇಲೂ ಯೂಟ್ಯೂಬ್ ಅಂದರೆ ಏನು, ಅದ್ರ ಬಗ್ಗೆನೂ ತುಂಬ ಪ್ರಾಬ್ಲಮ್ ಇರುತ್ತೆ. ಅಂದರೆ ಯಾವ ಥರ ಅಂದರೆ, ಅವ್ರಿಗೆ ಯೂಟ್ಯೂಬ್ ಅಂದರೆ ಏನಕ್ಕೆ ಮಾಡ್ಬೇಕು ನೀನು, ಏನು ಮಾಡಿ ಇವಾಗ ಅಪ್ಲೋಡ್ ಮಾಡಿರೋದೇ ನಾವು ಒಂದು ಫೋನಲ್ಲಿ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡೋಣ. ಹಂಗೆ ಅಪ್ಲೋಡ್ ಮಾಡೋದ್ರ ಬಗ್ಗೆ ಟೆನ್ಷನ್ ಬೇಡ. ಏನಕ್ಕೆ ನನ್ನ ಮೈಂಡ್ ಸೆಟ್ಟಲ್ಲಿ ಇರೋದು ಅಪ್ಲೋಡ್ ಮಾಡೋಣ, ಕೂತ್ಕೊಂಡು ನೋಡೋದು ಯಾಕೆ, ನಮ್ಮನ್ನು ಇನ್ನೂ ಸ್ವಲ್ಪ ಜನ ನೋಡಲಿ, ನಾವೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ. ಇಷ್ಟೆಲ್ಲ ವೀಡಿಯೋ ನೋಡಿದ್ದೀರ, ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಸ್ಪಾರ್ಕ್ ಕ್ರಿಯೇಟ್ ಆಗಿ ಈ ಹುಡುಗ ಏನೋ ಮಾಡ್ತಾನೆ, ಈ ಹುಡುಗಂದು ವೀಡಿಯೋ ನೋಡೋಣ. ಇಷ್ಟೊತ್ತು ತಾಳ್ಮೆಯಿಂದ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಹೀಗೆ ನಿಮ್ಮ ಸಪೋರ್ಟ್ ನಮ್ಗೆ ಬೇಕು. ನಿಮ್ಮ ಸ ಒಂದು ಸಪೋರ್ಟಿಂದ, ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಿಮ್ಮಲ್ಲಿ ಒಬ್ಬನ್ನ ನೀವು ಮೇಲೆ ತಗೊಂಡು ಹೋಗ್ತಾಯಿದ್ದೀರ. ಆ ಕನ್ನಡದಲ್ಲೂ ಮಿಲಿಯನ್ ವ್ಯೂಸ್, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಾಯಿದೆ. ಅದರಲ್ಲಿ ನಾನು ಒಬ್ಬ ಆಗಬೇಕು ಅಂತ ನಿಮ್ಮಲ್ಲಿ ಒಬ್ಬ ಹಾಗೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮ್ಮ ಸಬ್ಸ್ಕ್ರೈಬ್ ಬೇಕು, ನಿಮ್ಮಲ್ಲಿರೋ ಒಬ್ಬನ ಶೇರ್ ಬೇಕು. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಬಿಗಿನಿಂಗ್ ವಿಡಿಯೋ ಆಗಿದ್ದರಿಂದ ಇದ್ರ ಬಗ್ಗೆ ನಾನು ಇದರಲ್ಲಿ ಕಂಟೆಂಟ್ ಅನ್ನೋದು ಏನೂ ಇಲ್ಲ. ನನ್ನ ಬಗ್ಗೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ, ಅದಕ್ಕೆ ಏನು ರೆಸ್ಪಾನ್ಸ್ ಸಿಗುತ್ತೆ, ಕನಿಷ್ಠ ಒಂದು ಹತ್ತು ವ್ಯೂಸ್ ಆದರೂ ಬಂದು ಪರವಾಗಿಲ್ಲ ಅಂತ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೊತ್ತು ಇಷ್ಟೊತ್ತು ನನ್ನ ವೀಡಿಯೋನ ತಾಳ್ಮೆಯಿಂದ ನೋಡೋದಕ್ಕೆ ಧನ್ಯವಾದ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಇದೆ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮನ್ನು ಬೆಳ್ಸೋಕ್ಕೆ ಟ್ರೈ ಮಾಡಿ. ಧನ್ಯವಾದ.